ಇಲ್ಲೇ ಗೂಟ ಹೊಡ್ಕೊಂಡಿರ್ತೀರಾ? ಹಾಳಾಗ್ ಹೋಗ.
ನಾನಿಲ್ಲ, ಜೀವನ ಅಲ್ಲ, ನನ್ ಮಗಳಿಲ್ಲ, ನನ್ನ ಜೀವನ ಅಲ್ಲ ಕಣ್ರಪ್ಪ. ನನ್ ಮಗಳಿಲ್ಲ, ನನ್ ಜೀವನ ಅಲ್ಲ. ನಮ್ಮ ಮಗನ್ ಫೋನ್ ಕಿತ್ಕೊಂಡು ನಮ್ ಕೈಲಿ ಮಾತಾಡ್ದಂಗ್ ಮಾಡ್ಬಿಟ್ರು. ನಮ್ಮ ಮಗನು ಜೀವ ಕಳೆದ್ಬಿಟ್ರು. ಫೋನ್ ಕಿತ್ಕೊಂಡು ಫೋನಲ್ಲಿ ಹೇಳ್ಬಿಡ್ತಾಳೆ ಅಂತನ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇಲ್ಲಿ ತಂದೆ ತಾಯಿಯ ಕಣ್ಣೀರನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಿಕ್ಷಣ ಕರುಳು ಚುರುಕನ್ನತ್ತೆ. ಈ ರೀತಿಯಾಗಿ ಅವರು ಕಣ್ಣೀರನ್ನ ಹಾಕೋದಿಕ್ಕೆ ಕಾರಣ ತಾವು ಹೆತ್ತ ಮಗಳನ್ನ ಕಳ್ಕೊಂಡಿದ್ದಾರೆ. ಅದು ಕೂಡ ಮದುವೆ ಮಾಡಿಕೊಟ್ಟು ಬರೀ 2 ವರ್ಷಕ್ಕೆ ತಮ್ಮ ಮಗಳನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಬಂಧುಗಳೇ, ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಿಕ್ಕೆ ಕಾರಣ ಪ್ರತಿ ಹೆಣ್ಣು ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂತ ವಿಡಿಯೋ ಇದು. ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನೀವು ಆರಾಮಾಗಿ ನಿಮ್ಮ ಮಗಳನ್ನ ಮದುವೆ ಮಾಡಿ ಕೊಟ್ಟು ಬಿಡ್ತೀರಿ, ಅದಾದ ಬಳಿಕ ನಿಮ್ಮ ಮನೆಯ ಮಗಳು ಅಲ್ಲಿ ಹೇಗಿದ್ದಾಳೆ ಅಂತ ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಆದರೆ ಎಲ್ಲರೂ ಕೂಡ ನೆಮ್ಮದಿಯಾಗಿ, ಖುಷಿ ಖುಷಿಯಾಗಿ, ಸುಖವಾಗಿ ಇರೋದಿಲ್ಲ. ಅದು ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಬದುಕನ್ನ ಸಾಗಿಸ್ತಾ ಇರ್ತಾರೆ. ಒಂದು ಹಂತಕ್ಕೆ ಅದು ಸಾಧ್ಯ ಆಗೋದಿಲ್ಲ ಅಂದಾಗ ಬೇರೆ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಅಥವಾ ಇನ್ಯಾವುದೋ ರೀತಿಯಲ್ಲಿ ಅವರ ಪ್ರಾಣಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ನಿಮ್ಮ ಮನೆಯ ಹೆಣ್ಣು ಮಗಳನ್ನ ಬೇರೆ ಮನೆಗೆ ಕಳಿಸೋಕು ಮುನ್ನ ಅಥವಾ ಮದುವೆ ಮಾಡಿಕೊಡೋಕು ಮುನ್ನ 100 ಬಾರಿ ಯೋಚನೆ ಮಾಡಿ, ಅವರ ಹಿನ್ನೆಲೆಯನ್ನ ಸರಿಯಾಗಿ ತಿಳ್ಕೊಳ್ಳಿ. ಶ್ರೀಮಂತರು ಎನ್ನುವ ಕಾರಣಕ್ಕಾಗಿ, ಡಾಕ್ಟರು, ಇಂಜಿನಿಯರು ಅಥವಾ ಇನ್ಯಾವುದೋ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಕಣ್ಣು ಮುಚ್ಚಿಕೊಂಡು ಮದುವೆ ಮಾಡಿಕೊಡಬೇಡಿ. ಸರ್ಕಾರಿ ಹುದ್ದೆಯಲ್ಲಿ ಇದ್ದ ಮಾತ್ರಕ್ಕೆ, ಶ್ರೀಮಂತರಾದ ಮಾತ್ರಕ್ಕೆ ಅವರ ಹೃದಯ ವಿಶಾಲವಾಗಿರೋದಿಲ್ಲ. ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಅಂತಸ್ತು, ದುಡ್ಡು, ಶ್ರೀಮಂತಿಕೆ ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಬೇಕಾಗಿದ್ದು ಪ್ರೀತಿ, ನೆಮ್ಮದಿ, ಶಾಂತಿ. ದಯವಿಟ್ಟು ಅದನ್ನ ಅರ್ಥ ಮಾಡಿಕೊಂಡು ಅವರ ಹಿನ್ನೆಲೆಯನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಅದಾದ ಬಳಿಕ ಮದುವೆ ಮಾಡಿಕೊಡಿ. ಇಲ್ಲ ಅಂತಾದ್ರೆ ಒದ್ದಾಡೋದು, ಪರಿತಪಿಸೋದು ನಿಮ್ಮ ಮನೆಯ ಹೆಣ್ಮಕ್ಳು. ಬಂಧುಗಳೇ, ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇದೀಗ ಅಂಥದ್ದೇ ಒಂದು ಘಟನೆ ಬೆಂಗಳೂರಿನ ರಾಜಗೋಪಾಲ್ ನಗರದಲ್ಲಿ ನಡೆದಿದೆ. ಇಲ್ಲಿ ಓರ್ವ ಗೃಹಿಣಿ ನಿಗೂಢ ಎನ್ನುವ ರೀತಿಯಲ್ಲಿ ಅಥವಾ ಅನುಮಾನಾಸ್ಪದ ಎನ್ನುವ ರೀತಿಯಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದು ಕೂಡ ಆ ಗೃಹಿಣಿಗೆ ಬರೀ 1 ವರ್ಷದ ಕಂದಮ್ಮ ಇತ್ತು. ಆ ಕಂದಮ್ಮನನ್ನ ಬಿಟ್ಟು ಇದೀಗ ಅವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಏನು ಘಟನೆ ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ, ಕೇಳಿ. ಬಂಧುಗಳೇ, ಆ ಗೃಹಿಣಿಯ ಹೆಸರು Kavya ಅಂತ. ಬರೀ 22ರಿಂದ 23 ವಯಸ್ಸಿನ ಆಸುಪಾಸು.
ತುಮಕೂರಿನ ಕುಣಿಗಲ್ ಮೂಲದವರು. ಹೆಚ್ಚು ಕಡಿಮೆ 2 ವರ್ಷದ ಹಿಂದೆ ಬೆಂಗಳೂರಿನ ಪ್ರವೀಣ್ ಎನ್ನುವಂಥ ವ್ಯಕ್ತಿಗೆ ಮದುವೆ ಮಾಡಿಕೊಡಲಾಗಿತ್ತು. ಈ ಪ್ರವೀಣ್ ಎಂಜಿನಿಯರ್ ವೃತ್ತಿಯಲ್ಲಿ, ಆದರೆ ಯಾವುದೇ ಕೆಲಸಕ್ಕೂ ಕೂಡ ಹೋಗ್ತಾ ಇರಲಿಲ್ಲ ಅಂತೆ, ಮನೆಯಲ್ಲೇ ಇರ್ತಾ ಇದ್ರಂತೆ. ಯಾವ ಕಾರಣಕ್ಕಾಗಿಯೂ ಗೊತ್ತಿಲ್ಲ. ಹೆಚ್ಚು ಕಡಿಮೆ 2 ವರ್ಷದ ಹಿಂದೆ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ. ಅರ್ಧ ಕೆಜಿಗೂ ಹೆಚ್ಚು ಚಿನ್ನ ಕೊಟ್ಟಿದ್ದಾರೆ, 3 ಕೆಜಿಯಷ್ಟು ಬೆಳ್ಳಿ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 50 ಲಕ್ಷ ರೂಪಾಯಿಯಷ್ಟು ಖರ್ಚು ಮಾಡಿ ಅತ್ಯಂತ ಅದ್ಧೂರಿಯಾಗಿ ಮದುವೆ ಮಾಡಿ ಕೊಟ್ಟಿದ್ದಾರೆ. ಆದರೆ ಮದುವೆಯಾಗಿ ಹೆಚ್ಚು ಕಡಿಮೆ 2 ವಾರಕ್ಕೆ ಅವರ ದಾಂಪತ್ಯದಲ್ಲಿ ಕಲಹ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಶುರುವಾಯ್ತಂತೆ. ಕಾರಣ, ಅಲ್ಲಿ ಇನ್ಯಾರೋ ಓರ್ವ ಹೆಣ್ಣು ಮಗಳು ಇದ್ಲಂತೆ. ಆ ಹೆಣ್ಮಗಳು ಹಾಗೆ ಪ್ರವೀಣ್ ನಡುವೆ ಏನೋ ಸಂಬಂಧ ಇದೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಹಾಗಂತ ಮಾತ್ರ ನಾವು ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಸಂಬಂಧ ಇತ್ತು ಅಂತ. ಆದ್ರೆ ಅಂಥದ್ದೊಂದು ಆರೋಪ ಕೇಳಿ ಬರ್ತಾ ಇದೆ. ಪೋಷಕರು ಕೂಡ ಅದೇ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಗಲಾಟೆ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಶುರುವಾಗಿದೆ. ಆಗ ಪ್ರವೀಣನ ಪ್ರಶ್ನೆ ಮಾಡಿದ್ರೆ ಆಕೆ ನನ್ನ ತಂಗಿ ಎನ್ನುವ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾ ಇದ್ನಂತೆ. ಆದರೆ ಹೆಂಡತಿಗೆ ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಸಮಾಧಾನ ಇದ್ದೇ ಇತ್ತು. ಆ ಅಸಮಾಧಾನ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಅದು ಭಿನ್ನಾಭಿಪ್ರಾಯ, ಕಲಹ ಇದೆಲ್ಲವನ್ನೂ ಕೂಡ ಸೃಷ್ಟಿ ಮಾಡಿಬಿಟ್ಟಿತ್ತು. ಹೀಗಾಗಿ ಈ ಕಾವ್ಯಳಿಗೆ ಗಂಡನ ಮನೇಲಿ ಒಂದು ರೀತಿಯಲ್ಲಿ ಉಸಿರುಗಟ್ಟಿದಂತಹ ವಾತಾವರಣ ಇತ್ತು. 1 ವರ್ಷ ಆದ್ಮೇಲೆ ಮಗು ಆಗತ್ತೆ, ಮಗು ಆದ್ಮೇಲೆ ಆದ್ರೂ ಸರಿ ಆಗಬಹುದು ಅಂತ ಭಾವಿಸಿರ್ತಾರೆ. ಆದ್ರೂ ಅದು ಸರಿಯಾಗಿರ್ಲಿಲ್ಲ. ಅವ್ರ ಮನೆಯಲ್ಲಿ ನಿರಂತರವಾಗಿ ಹಿಂಸೆ ಕೊಡ್ತಾ ಇದ್ರಂತೆ. ಈ ಕಾರಣಕ್ಕಾಗಿ ಹೆಚ್ಚು ಕಡಿಮೆ 1 ವಾರದ ಹಿಂದಷ್ಟೇ ಈ Kavya ಎನ್ನುವಂಥ ಹೆಣ್ಮಗಳು ತನ್ನ ತಂದೆಗೆ ಫೋನ್ ಮಾಡಿ ಹೇಳಿದ್ರಂತೆ, ಅಪ್ಪ ನನಗೆ ಆಗೋದಿಲ್ಲ, ಯಾಕೋ ಬಹಳ ಹಿಂಸೆ ಆಗ್ತಾ ಇದೆ, ಹೀಗೆ ಬಿಟ್ಬಿಟ್ರೆ ನನ್ನ ಪ್ರಾಣವೇ ಹೋಗುವಂತ ಪರಿಸ್ಥಿತಿ ಎದುರಾಗಬಹುದು ಅಂತ. ಹೀಗಾಗಿ ಅವರಪ್ಪ ತವ್ರ ಮನೆ ಕರ್ಕೊಂಡು ಹೋಗಿದ್ರಂತೆ. ತವ್ರ ಮನೆ ಕರ್ಕೊಂಡು ಹೋದ ನಂತರ ಒಂದಷ್ಟು ಬುದ್ಧಿ ಮಾತನ್ನ ಹೇಳಿ, ನೀನು ಹೇಗೋ ಸಹಿಸ್ಕೊಂಡು ಹೋಗು, ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಎನ್ನುವ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳಿ ಗಂಡನ ಮನೆ ಕಳಿಸ್ಕೊಟ್ಟಿದ್ದಾರೆ. ಕಳಿಸ್ಕೊಟ್ಟು ಕೆಲವೇ ದಿನಕ್ಕೆ ಇದೀಗ ಕಾವ್ಯಾಳ ಪರಿಸ್ಥಿತಿ ಹೀಗಾಗಿ ಬಿಟ್ಟಿದೆ. ನೇಣು ಬಿಗಿದಂತ ಸ್ಥಿತಿಯಲ್ಲಿ ಅವರ ದೇಹ ಪತ್ತೆಯಾಗಿದೆ. ಗಂಡನ ಮನೆಯವರು ಹೇಳ್ತಾ ಇರೋದು ಆಕೆಯ ಪ್ರಾಣವನ್ನ ಆಕೆ ಕಳ್ಕೊಂಡು ಬಿಟ್ಟಿದ್ದಾಳೆ, ನೇಣು ಹಾಕೊಂಡಿದ್ದಾಳೆ ಅಂತ ಗಂಡನ ಮನೆಯವರು ಹೇಳ್ತಾ ಇರೋದು. ಆದ್ರೆ ಇದೀಗ ಪೋಷಕರಿಗೆ ಅನುಮಾನ ಇದೆ, ನಮ್ಮ ಮಗಳು ನೇಣು ಹಾಕೊಳ್ಳುವಂತಹ ಹಂತಕ್ಕಂತೂ ಹೋಗೋದಿಲ್ಲ, ಹಾಗೇನಾದ್ರೂ ಹಾಕೊಂಡಿದ್ಲು ಅಂತಾದ್ರೆ ಸುಖ ಸುಮ್ಮನೆ ಅಂತೂ ಹಾಕೊಂಡಿರೋದಿಲ್ಲ, ಅಷ್ಟರ ಮಟ್ಟಿಗೆ ಆಕೆಗೆ ಚಿತ್ರಹಿಂಸೆ ಆಗಿದೆ ಅನ್ನೋದು ಮೊದಲ ಆರೋಪ. ಮತ್ತೊಂದು ಅವ್ರು ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ನೇಣು ಹಾಕೊಂಡಿಲ್ಲ, ಆಕೆಗೆ ಬೇರೆ ಏನೋ ಇಲ್ಲಿ ಆಗಿದೆ, ಗಂಡನ ಮನೆಯವರೇ ಏನೋ ಮಾಡಿದ್ದಾರೆ ಎನ್ನುವಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ಹೋಗೋಕ್ಕೂ ಮುನ್ನವೇ ದೇಹವನ್ನ ಕೆಳಗಿಳಿಸಲಾಗಿತ್ತಂತೆ. ಹೀಗಾಗಿ ನೇಣು ಹಾಕೊಂಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿಯೂ ಕೂಡ ಇಲ್ಲ. ಹಾಗೆ ಪೋಷಕರು ಹೋಗಿ ಗಂಡನ ಮನೇಲಿ ಪ್ರಶ್ನೆ ಮಾಡಿದಾಗ ಎಲ್ಲಿ ನೇಣು ಹಾಕೊಂಡಿದ್ದಂದ್ರೆ ಮನೇಲಿರುವಂತ 4 ಮಂದಿ 4 ದಿಕ್ಕನ್ನ ತೋರಿಸ್ತಾ ಇದ್ದಾರಂತೆ. ಒಬ್ರು ಇಲ್ಲಿ ಅಂದ್ರೆ ಇನ್ನೊಬ್ರು ಅಲ್ಲಿ ಅಂತಿದ್ದಾರೆ, ಇನ್ನೊಬ್ರು ಇನ್ನೊಂದು ಕಡೆ ಎನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಇವರಿಗೆ ಅನುಮಾನ ಮೂಡ್ತಾ ಇದೆ. ಅದೆಲ್ಲಕ್ಕಿಂತಲೂ ಮಿಗಿಲಾದಂತ ಅನುಮಾನ ಬರೋದಕ್ಕೆ ಕಾರಣ, ಬಹುತೇಕ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಏನಾಗುತ್ತೆ, ಅದೆಂಥದ್ದೇ ನೋವು ಸಂಕಟ ಇದ್ರೂ ಕೂಡ ತನ್ನ ಮಡಿಲಲ್ಲಿ ಕೂಸು ಇದ್ದಂಥ ಸಂದರ್ಭದಲ್ಲಿ ಇಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಇಲ್ಲೂ ಕೂಡ ಕಾವ್ಯಾಳಿಗೆ 1 ವರ್ಷದ ಮಗ ಇದ್ದಾನೆ. ಆ ಮಗನನ್ನ ಬಿಟ್ಟು ಈ ರೀತಿಯಾಗಿ ನಾನು ಪ್ರಾಣವನ್ನ ಕಳ್ಕೊಳ್ಬೇಕು ಅಂತ ಯೋಚನೆ ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ ಎನ್ನುವಂತ ಮಾತನ್ನ ಪೋಷಕರು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ ಅಂತ. ಇದು ಆಗಿರುವಂತಹ ಘಟನೆ. ನಿನ್ನೆ ಪೋಷಕರು ಗಂಡ ಅಂದ್ರೆ ಕಾವ್ಯಳ ಗಂಡ ಹಾಗೆ ಮನೆಯವರ ವಿರುದ್ಧ ದೂರನ್ನ ಕೊಟ್ಟಿದ್ರು. ಹೀಗಾಗಿ ಅವರೆಲ್ಲರನ್ನೂ ಕೂಡ ಪೊಲೀಸರು ಇದೀಗ ವಿಚಾರಣೆಗೆ ಒಳಪಡಿಸಿದ್ದಾರೆ. ನೋಡ್ಬೇಕಿನ್ನ ಸತ್ಯ ಏನು ಅನ್ನೋದು ಹೊರಗಡೆ ಬರಬೇಕಾಗತ್ತೆ. ನಿನ್ನೆ ಸ್ಟೇಷನ್ ಮುಂದೆಯೂ ಕೂಡ ಒಂದಷ್ಟು ಹೈಡ್ರಾಮಾ ನಡೀತು. ಈ ಪ್ರವೀಣ್ನನ್ನ ನಮಗೊಪ್ಪಿಸಬೇಕು ಅಂತ ಹೇಳಿ ಕಾವ್ಯಾಳ ಕಡೆಯವರು ಒಂದಷ್ಟು ಗಲಾಟೆಯನ್ನ ಮಾಡಿದ್ರು. ಅವರಿಗೆ ಹೊಡೆಯೋದಿಕ್ಕೂ ಕೂಡ ಪ್ರಯತ್ನ ಪಟ್ಟರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಆಕ್ರೋಶ, ಸಿಟ್ಟು ಎಲ್ಲವೂ ಕೂಡ ಇತ್ತು. ಅವನ್ನ ರಕ್ಷಿಸಿ ಪೊಲೀಸರು ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ರು. ಹಾಗೆ ಪೋಷಕರು ಮಾಡ್ತಿರುವಂತ ಇನ್ನೊಂದು ಆರೋಪ ಏನಪ್ಪಾ ಅಂದ್ರೆ, ಇದೇ ಮನೆಯಲ್ಲಿ ಕೆಲವು ವರ್ಷಗಳ ಹಿಂದೆ ಇನ್ನೋರ್ವ ಹೆಣ್ಣು ಮಗಳ ಪ್ರಾಣವನ್ನು ಕೂಡ ತೆಗೆಯಲಾಗಿತ್ತು. ಆದ್ರೆ ಲೋ BP ಅಂತ ಕತೆ ಕಟ್ಟಿಬಿಟ್ರು. ಈ ಕಾರಣಕ್ಕಾಗಿ ನಮಗೆ ಬಹಳ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಂಥದ್ದೊಂದು ಘಟನೆ ಆಗಿದೆ. ನನ್ನ ಪ್ರಕಾರ ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಜೊತೆಗೆ ನಿಮ್ಮಲ್ಲಿ ತುಂಬಾ ಜನರಿಗೆ ಅನ್ಸ್ಬೋದು, ಇದೆಲ್ಲವೂ ಕೂಡ ಜನರಿಗೆ ತಲುಪಿಸ್ಬೇಕಾ, ಈ ಸುದ್ದಿಯನ್ನ ಜನರಿಗೆ ಮುಟ್ಟಿಸ್ಬೇಕಾ ಅಂತ ಹೇಳಿ. ಇಂತಹ ಸುದ್ದಿಯನ್ನ ಮುಟ್ಟಿಸದೆ ಇನ್ಯಾವ ವಿಚಾರವನ್ನ ಜನರಿಗೆ ತಲುಪಿಸೋಣ? ಇದು ಜನರ ಬದುಕಿನ ವಿಚಾರ. ಈ ಕಾರಣಕ್ಕಾಗಿ ಇಂತಹ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಜೊತೆಗೆ ಇದು ಒಂದು ಮನೆಯ ಘಟನೆಯಲ್ಲ, ಪದೇ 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 ಇಂತಹ ಇನ್ಸಿಡೆಂಟ್ ನಡೀತಾನೆ ಇದೆ. ಇಂತಹ ಘಟನೆಯಿಂದ ನಾವು ಪಾಠ ಕಲಿಯೋದು ಕೂಡ ಸಾಕಷ್ಟಿದೆ. ಜೊತೆಗೆ ಇಂತಹ ಘಟನೆಯನ್ನ ಜನರಿಗೆ ತಲುಪಿಸಿಲ್ಲ ಅಂತ ಆದ್ರೆ ಅಲ್ಲಿಗೆ ಮುಚ್ಚಿ ಹಾಕಿಬಿಡ್ತಾರೆ, ಅಲ್ಲಿಗೆ ಮುಗಿದು ಹೋಗಿ ಬಿಡುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಹೀಗಾಗಿ ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಆ ಪೋಷಕರ ಕಣ್ಣೀರಿಗೆ ನ್ಯಾಯ ಸಿಗಬೇಕಾಗತ್ತೆ. ಇನ್ನು ಪೋಷಕರು ಕೂಡ ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನನ್ನ ಮಗಳನ್ನ ಮದುವೆ ಮಾಡಿ 2 ವರ್ಷ ಆಗೈತೆ. ಇಲ್ಲಿ ನನ್ನ ಅಳಿಯ ಯಾವ ಅವರು ಸಂಬಂಧದಲ್ಲಿ ಮಡಿಕೊಂಡ್ಬಿಟ್ಟು ಚಂದನ ಅನ್ನೋಳನ್ನ ಮಡಿಕೊಂಡು ನಮ್ಮ ಮಗಳಿಗೆ ಹಿಂಸೆ ಕೊಟ್ಟು ಹೊಡೆದಾಕವ್ರೆ. ನಿನ್ನೆ ಸಾಯಂಕಾಲನೇ ಹೊಡೆದಾಕ್ಬಿಟ್ಟು ಈಗ ನಮ್ಗೆ 6 ಗಂಟೆಯಲ್ಲಿ ಪೊಲೀಸ್ ಕರೆಸಿಬಿಟ್ಟು ಈಗ ನಮ್ಗೆ ಫೋನ್ ಮಾಡಿದ್ದಾರೆ. ನಾವೀಗ ಬಂದಿದ್ದೀವಿ. ನಾವು ಕೇಳಕ್ ಹೋದ್ರೆ ಪೊಲೀಸರು ಸಬ್ ಇನ್ಸ್ಪೆಕ್ಟರ್ ಒಬ್ರು, ಅವ್ರ ಹೆಸರೇನು ಗೊತ್ತಿಲ್ಲ ನನಗೆ, ಅವ್ರು ಬಂದು ಆಚೆ ಎತ್ಕೊಂಡು ಹೋಗಕ್ ಹೋಯ್ತಾರೆ. ಇದನ್ನ ಆಚೆ ಎತ್ಕೊಂಡು ಹೋಗಕ್ ಹೋಯ್ತಾರೆ. ಏಟ್ ಬಿದ್ದದೆ, ಬೆನ್ನಲ್ಲಿ ಏಟ್ ಬಿದ್ದದೆ, ನಮಗೆ ಮೊನ್ನೆ ಇಲ್ಲಿ ಬಿದ್ದದೆ, ಇಲ್ಲಿ ಕಿತ್ತೋಗದೆ, ಇದು ಕಪ್ಪಾಗಿಲ್ಲ, ಇದು
ಹೇಳ್ಕೊಡೋಣ ಎಲ್ಲನ ಹಿಂಗ್ ಮಾಡ್ಸು, ಅವ್ರ ಮನೆ ಹಾಳ್ ಮಾಡ್ಬೇಕು, ಅವರೆಲ್ಲ ಜೋರ್ ಜೋರಾಗಿ ಮಾಡಿ ಅವ್ರ ಮನೆ ಹಾಳಾಗ್ ಹೋಗ್ಬೇಕು ಅಂತ ಎಲ್ಲ ಮಾಡ್ಸಿ ಮಾಡ್ಸಿ ಸಾಕಾಗಿ ನನ್ ಮಗಳ ಜೀವ ತಗೊಂಡ್ಬಿಟ್ರು ಕಣಪ್ಪ.
ಒಂದ್ 200 ಕಾಲ್ ಮಾಡಿದೀವಿ ಸರ್, ಫೋನ್ ಎತ್ತಿಲ್ಲ.
ನಮ್ ಮಗಳ ಫೋನ್ ಕಿತ್ಕೊಂಡು ನಮ್ ಕೈಲಿ ಮಾತಾಡ್ದಂಗ್ ಮಾಡಿಬಿಟ್ರು. ನಮ್ ಮಗಳು ಜೀವ ಕಳೆದ್ಬಿಟ್ರು ಫೋನ್ ಕಿತ್ಕೊಂಡು ಫೋನಲ್ಲಿ ಹೇಳ್ಬಿಡ್ತಾಳೆ ಅಂತನ.